ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ನಮ್ಮ ಒಂದು ಎಜುಕೇಷನಲ್ ವೀಡಿಯೋಸನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಅದರ ಬಗ್ಗೆ ಸ್ವಲ್ಪ ನಾವು ನೋಡೋಣ ಅಂತಾದರೆ, ಇವತ್ತು ನಾನು ಬೇಸಿಕ್ ವೀಡಿಯೋ ಮಾಡ್ತಾ ಇದ್ದೀನಿ. ಬೇಸಿಕ್ ಅಂದರೆ ಬೇಸಿಕ್ ಅಂದರೆ ಮಾರ್ಕೆಟ್ ಅಂದರೆ ಏನು? ಸೊ ನಾವೀಗ ಮಾರ್ಕೆಟ್ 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 ಅಂತೀವಿ. ಮಾರ್ಕೆಟ್ ಅಂದರೆ ಏನು ಅಂತ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಮಾರ್ಕೆಟ್ ಅಂದರೆ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ನಾವೀಗ ಮಾರ್ಕೆಟನ್ನು ನೋಡಿರ್ತೀವಿ. ಯಾವ ಬೇಕಾದ್ರೆ ಮಾರ್ಕೆಟ್ ಆಗಿರಲಿ, ವೆಜಿಟೇಬಲ್ ಮಾರ್ಕೆಟ್ ಆಗಿರಲಿ, ಫ್ರೂಟ್ಸ್ ಮಾ ಇದು ಫ್ರೂಟ್ಸ್ ಮಾರ್ಕೆಟ್ ಆಗಿರಲಿ, ಫ್ಲವರ್ ಮಾರ್ಕೆಟ್ ಆಗಲಿ, ಫಿಶ್ ಮಾರ್ಕೆಟ್ ಆಗಿರಲಿ, ಎಲ್ಲ ಮಾರ್ಕೆಟ್. ಆದರೆ ಆ ಮಾರ್ಕೆಟಲ್ಲಿ ಕಾಮನ್ ಆಗಿ ಏನಂತ ಹೇಳಿದ್ರೆ is A junction. ಅದೊಂದು ಜಂಕ್ಷನ್. ಅಲ್ಲಿ ಎರಡು ರೀತಿಯ ವ್ಯಕ್ತಿಗಳು ಸೇರ್ತಾರೆ. ಯಾರ್ಯಾರು? ಒಬ್ಬರು ಬೈಯರು, ಇನ್ನೊಬ್ಬರು ಸೆಲ್ಲರು. ಕರೆಕ್ಟಾ? ಅವರಿಬ್ಬರು ಎಲ್ಲಿ ಬಂದು ಸೇರ್ತಾರೋ ಆ ಜಾಗದವನ್ನು ನಾವು ಮಾರ್ಕೆಟ್ ಅಂತ ಕರಿತೀವಿ. ಏ ಅಂದರೆ ನಾವು ಬೈಯರ್ ಸೆಲ್ಲರ್ಗಳು ಮೀಟ್ ಆಗುವ ಒಂದು ಜಂಕ್ಷನ್, ಕರೆಕ್ಟಾ? ಸೊ ಬೈಯರ್ ಅಂದರೆ ಯಾರು, ಸೆಲ್ಲರ್ ಅಂದರೆ ಯಾರು? ಬೈಯರು ಯಾವತ್ತು ಕಮ್ಮಿ ರೇಟಲ್ಲಿ ತಗೊಳ್ಳಿಕ್ಕೆ ಪ್ರಯತ್ನ ಪಡುವವನು ಬೈಯರ್, ಅವನಿಗೆ ಕಮ್ಮಿ ರೇಟಲ್ಲಿ ಸಿಗಬೇಕು, ಕರೆಕ್ಟಾ? ಅದೇ ಥರ ಯಾರು ಹೈ ರೇಟಿಗೆ ಮಾರ್ಲಿಕ್ಕೆ ಪ್ರಯತ್ನ ಪಡ್ತಾನೋ ಅವನು ಸೆಲ್ಲರ್, ಅವನಿಗೆ ಹೈ ರೇಟಿಗೆ ಮಾರಬೇಕು ಅಷ್ಟೇ. ಸೊ ಇವರಿಬ್ಬರು ಮಾಡೋದು ಇಷ್ಟೇ, ಒಂದು ಕಮ್ಮಿ ರೇಟಲ್ಲಿ ತಗೊಬೇಕು, ಇನ್ನೊಬ್ಬ ಕಮ್ಮಿ ರೇಟಲ್ಲಿ ಮಾರಬೇಕು, ಹೈ ರೇಟಲ್ಲಿ ಮಾರಬೇಕು ಅಂತ. ಒಮ್ಮೊಮ್ಮೆ ಆಪ್ಷನ್ ಬೈಯರ್ ವಿನ್ ಆಗ್ತಾನೆ, ಅವನು ನೆನೆಸ್ಕೊಂಡಿದ್ದಂಗೆ ಕಮ್ಮಿ ರೇಟಲ್ಲಿ ಸಿಗ್ಬೋದು. ಇಲ್ಲ ಒಮ್ಮೊಮ್ಮೆ ಸೆಲ್ಲರ್ ವಿನ್ ಆಗ್ತಾನೆ, ಅವನಿಗೆ ಹೇಳ್ದಾಗೆ ಹೈ ರೇಟಿಗೆ ಮಾರ್ಬೋದು. ಅದು ಸಿಚುವೇಶನ್ ಪ್ರಕಾರ ಹೋಗುತ್ತೆ. ಆದರೆ ಇವ್ರದ್ದೆಲ್ಲ buying ಮತ್ತು ಸೆಲ್ಲಿಂಗು ಎಲ್ಲ ನಡೀತಾ ಇರೋದು ಒಂದು ಪ್ರೈಸ್ ಮೇಲೆ. ಅದು ಕಮ್ಮಿ ಅಂತ ಡಿಸೈಡ್ ಆಗೋದು ಪ್ರೈಸ್ ಮೇಲೆ, ಅದು ಜಾಸ್ತಿ ಅಂತ ಡಿಸೈಡ್ ಆಗೋದು ಪ್ರೈಸ್ ಮೇಲೆ, ಕರೆಕ್ಟ್ ಅಲ್ವಾ? ಆ ಪ್ರೈಸು ಅದು ಕಮ್ಮಿ ಜಾಸ್ತಿ ಅದು ಬೈಯರ್ ಸೆಲ್ಲರ್ಗೆ ಅದು ತೋರಿಸುವಂಥ ಒಂದು ಫಿಗರ್. ಅದು ಪ್ರೈಸ್ ಅನ್ನೋದು ತುಂಬ, ಅದಕ್ಕೆ ಪ್ರೈಸ್ ಆ್ಯಕ್ಷನ್ ಅಂತ ಕರೀತಾರೆ, ಕರೆಕ್ಟ್ ಅಲ್ವಾ? ಆ ಪ್ರೈಸ್ ಆ್ಯಕ್ಷನ್ ನಡೆಯೋದು ಯಾವುದು ಆಧಾರದಲ್ಲಿ ಅಂತ ನೋಡಿದ್ರೆ ಡಿಮ್ಯಾಂಡ್ ಆಧಾರದಲ್ಲಿ. ಈಗ ಒಂದು ವಸ್ತು ತುಂಬ ಡಿಮ್ಯಾಂಡ್ ಇದ್ದಾಗ ಆಟೋಮೆಟಿಕ್ಕಾಗಿ ಪ್ರೈಸ್ ಅದಕ್ಕೆ ಹೈಕ್ ಆಗ್ತಾ ಹೋಗುತ್ತೆ. ಅದೇ ಪ್ರ ಡಿಮ್ಯಾಂಡ್ ಇಲ್ದಿರೋ ಪ್ರಾಡಕ್ಟಿಗೆ ಪ್ರೈಸ್ ಕಮ್ಮಿ ಆಗ್ತಾ ಹೋಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಡಿಮ್ಯಾಂಡು ಪ್ರೈಸಿನ ರೇಟನ್ನು ಜಾಸ್ತಿ ಮಾಡೋದು, ರೈಟ್ಸನ್ನು ಕಮ್ಮಿ ಮಾಡುವಂಥ ಕೆಲಸ ಈ ಡಿಮ್ಯಾಂಡಿಗಿರುತ್ತೆ. ಸೊ ಅದಕ್ಕೆ ಹೇಳಿದ್ದು ಡಿಮ್ಯಾಂಡ್ ಇಂಗ್ ಡಿಕ್ರೀಸ್ ಆದಾಗ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ. ಯಾಕೆಂದರೆ ಯಾರು ಡಿಮ್ಯಾಂಡೇ ಮಾಡ್ತಿಲ್ಲ ಅಂದರೆ ಪ್ರೈಸು ಆಟೋಮೆಟಿಕ್ಕಾಗಿ ಕೆಳಗೆ ಬೀಳಕ್ಕೆ ಶುರು ಮಾಡಬೇಕು, ಕರೆಕ್ಟ್ ಅಲ್ವಾ? ಅದೇ ಥರ ಪ್ರೈಸ್ ಇನ್ಕ್ರೀಸ್ ಆದಾಗ ಡಿಮ್ಯಾಂಡ್ ಬೀಳುತ್ತೆ, ಡಿಮ್ಯಾಂಡ್ ಮೇಲೆ ಇರಬೇಕಾದ್ರೆ ಪ್ರೈಸ್ ಬೀಳುತ್ತೆ. ಇದು ಕಾಮನ್. ಸೊ ವಯಸ್ಸ ವರ್ಷ ನಡೀತಾ ಇರುತ್ತೆ. ಇದೆಲ್ಲ ನಡೀತಿರೋ ಜಂಕ್ಷನನ್ನು ಮಾರ್ಕೆಟ್ ಅಂತ ಕರಿತೀವಿ. ಸೊ ಈಗ ಮಾರ್ಕೆಟ್ ಬಗ್ಗೆ ಒಂದು ಚಿಕ್ಕ ಒಂದು ಎಕ್ಸಾಂಪಲ್ ತಿಳ್ಕೊಬೇಕಂದ್ರೆ, ಫಾರ್ ಎಕ್ಸಾಂಪಲ್ ತೆಂಗಿನಕಾಯಿ. ತೆಂಗಿನಕಾಯಿಗೆ ಹೈ ಡಿಮ್ಯಾಂಡ್ ಇರೋದು ಒಂದು ಕಡೆ. ಉದಾಹರಣೆಗೆ ಒಂದು ರೆಸ್ಟೋರೆಂಟಿಗೆ ಡಿಮ್ಯಾಂಡ್ ಇದೆ. ಆ ರೆಸ್ಟೋರೆಂಟ್ ಅವ್ರಿಗೆ ತೆಂಗಿನಕಾಯಿ ಎಷ್ಟಿದ್ರೂ ಬೇಕು, ಅವರು ಒಂದು ತೆಂಗಿನಕಾಯಿಗೆ ಐವತ್ತು ರೂಪಾಯಿ ಕೊಟ್ಟು ತಗೊಳ್ಳಿಕ್ಕೆ ರೆಡಿ ಇದ್ದಾರೆ, ಓಕೆನಾ? ಸೊ ಇಲ್ಲೇನಾಯಿತು, ಇದೊಂದು ಒಳ್ಳೆ ಅವಕಾಶ, ಇದು ಅವಕಾಶವಾಗಿ ಆಪರ್ಚುನಿಟಿಯಾಗಿ ಕಾಣುತ್ತೆ. ಯಾರಿಗೆ? ಇಬ್ಬರಿಗೂ. ಆಪ್ಷನ್ ಬೈಯರ್ಗೂ ಕಾಣುತ್ತೆ, ಆಪ್ಷನ್ ಸೆಲ್ಲರ್ಗೂ ಕಾಣುತ್ತೆ. ಯಾಕೆಂದರೆ ಆಪ್ಷನ್ ಬೈಯರಿಗೆ ಆ ತೆಂಗಿನಕಾಯಿ ತಗೊಳ್ಳೇಬೇಕು, ಅವನಿಗೂ ಒಂದು ಅವಕಾಶ. ಅದೇ ಆಪ್ಷನ್ ಸೆಲ್ಲರ್ಗೆ ಸೆಲ್ ಮಾಡಲಿಕ್ಕೆ ಒಂದು ಅವಕಾಶ, ಕರೆಕ್ಟ್ ಅಲ್ವಾ?
ಆದರೆ ಇಲ್ಲಿ ಆಪ್ಷನ್ ಬೈಯರ್ ರೆಸ್ಟೋರೆಂಟ್ ಅವನು, ಆಪ್ಷನ್ ಸೆಲ್ಲರಲ್ಲಿ ಎರಡು ರೀತಿಯ ವ್ಯಕ್ತಿಗಳು ಬರ್ತಾರೆ. ಒಂದು ಪರ್ಸನ್ ಎ ಮತ್ತು ಪರ್ಸನ್ ಬಿ ಅಂತೇಳಿ ಇಬ್ಬರು ಬರ್ತಾರೆ. ಸೊ ಇವರಿಬ್ಬರದ್ದು ಮೈಂಡ್ಸೆಟ್ ಹೇಗಿರುತ್ತೆ ಅಂತ ಸ್ವಲ್ಪ ನೋಡಿ. ಪರ್ಸನ್ ಎ ಏನು ಮಾಡ್ತಾನೆ, ಫಸ್ಟ್ ಈ ತೆಂಗಿನಕಾಯಿಗೆ ವ್ಯಾಪಾರ ಇದೆ ಅಂತ ಗೊತ್ತಾಯಿತು, ಅವನು ಹೋಗಿ ಹೋಟ್ಲವನೊಟ್ಟಿಗೆ ಡೀಲ್ ಮಾಡ್ತಾನೆ. ಏನಂತ, ಸರ್ ನಾನು ನಿಮ್ಮ ಮನೆ ಹೋಟ್ಲು ಬಾಗಿಲಿಗೆ ತೆಂಗಿನಕಾಯಿ ತಂದು ಕೊಡ್ತೇನೆ, ನಲ್ವತ್ತೈದು ರೂಪಾಯಿಗೆ ತಂದು ಕೊಡ್ತೀನಿ, ಆದರೆ ನೀವು ನನ್ನ ಹತ್ರನೇ ತಗೊಬೇಕು, ಬೇರೆ ಯಾರ ಹತ್ರನೂ ತಗೊಬಾರ್ದು. ಸೊ ನಾನು ಎಷ್ಟು ತಂದು ತಗೊಬೇಕು, ಇದು ಅಗ್ರಿಮೆಂಟ್. ರೇಟ್ ಜಾಸ್ತಿ ಆದರೆ ನನಗೆ ಲಾಸು, ನಲ್ವತ್ತೈದು ರೂಪಾಯಿಗಿಂತ ಜಾಸ್ತಿ ಆದರೆ. ಅದು ರೇಟ್ ಕಮ್ಮಿ ಇದ್ದರೂ ನೀವು ನಲ್ವತ್ತೈದು ರೂಪಾಯಿಗೆ ಕೊಡಬೇಕು, ಅಗ್ರಿಮೆಂಟ್ ಓಕೆ ಆದರೆ ಮಾಡಿ ಅಂತ ಹೇಳ್ತಾನೆ. ಸೊ ಹೋಟ್ಲವನು ಏನು ತಿಳ್ಕೊಳ್ತಾನೆ, ಐದು ರೂಪಾಯಿ ಕಮ್ಮಿಲಿ ಸಿಗ್ತಿದೆ, ನಾಳೆ ರೇಟ್ ಜಾಸ್ತಿ ಆದರೂ ಕಮ್ಮಿ ಆಗ್ಬೋದು, ನನ್ನ ಕಮ್ಮಿಲೇ ಸಿಕ್ದಂಗೆ ಆಗುತ್ತೆ, ಸೊ ರೇಟ್ ಜಾಸ್ತಿ ಆಗ್ಬೋದು ನೋಡೋಣ ಅಂತೇಳಿ ಅವ್ನು ಅಗ್ರಿಮೆಂಟ್ ಮಾಡ್ಕೊಳ್ತಾನೆ. ಸೊ ಈಗ ತೆಂಗಿನಕಾಯಿ ಮೇಲೆ ಪರ್ಸನ್ ಹೇಗಿರೋದೇನಂತೇಳಿ, ತೆಂಗಿನಕಾಯಿ ಎಲ್ಲಿ ಕಮ್ಮಿಲಿ ಸಿಗುತ್ತೆ ಅಂತ ಹುಡುಕಿ ತಂದು ಕೊಡೋ ಕೆಲಸ ಒಂದೀಗ. ಸೊ ಅವ್ನು ಎಲ್ಲಿ ಕಮ್ಮಿಲಿ ಸಿಗುತ್ತೆ ಅಂತ ಹುಡುಕ್ತಾ ಹೋಗ್ತಾನೆ. ಇದು ಪರ್ಸನ್ ಎ ಮಾಡೋದು. ಆದರೆ ಅದಕ್ಕೆಲ್ಲದಕ್ಕೂ ಒಂದು ಟೈಮ್ ಬಾಂಡ್ ಇರುತ್ತೆ. ಯಾಕಂದ್ರೆ ಹೋಟ್ಲವನು ಹೇಳ್ತಾನೆ, ನೀನು ಯಾವಾಗಲೂ ತಂದು ಕೊಟ್ಟರೆ ಅದು ಆಗೋದಿಲ್ಲ, ನನಗೆ ಇಷ್ಟು ಇಷ್ಟೊತ್ತು ತಂದು ಕೊಟ್ಟರೆ ಮಾತ್ರ ಅದಕ್ಕೆ ವ್ಯಾಲಿಡ್ ಅಂತ ಹೇಳ್ತಾನೆ. ಅದು ಒಂದು ಟೈಮ್ ಬಾಂಡಲ್ಲಿ ನಡೆಯುವಂಥ ಒಂದು ಅಗ್ರಿಮೆಂಟ್, ಕರೆಕ್ಟ್ ಅಲ್ವಾ? ಅದೇ ಟೈಮಲ್ಲಿ ಈ ಪರ್ಸನ್ ಬಿ ಒಂದು ಥಿಂಕಿಂಗ್ ಮಾಡ್ತಾನೆ. ಏನಂತ, ನನಗೂ ಈ ತೆಂಗಿನಕಾಯಿ ಆಪರ್ಚುನಿಟಿ ಕಣ್ಣಿಗೆ ಕಾಣ್ತಿದೆ, ಸರಿಯಾ? ಸೊ ಈ ತೆಂಗಿನಕಾಯಿನ ನಾನು ಇರೋದು ಹಳ್ಳೀಲಿ, ಸೊ ಹಳ್ಳಿ ನನಗೆ ಕಮ್ಮಿಲಿ ಸಿಗ್ತಾ ಇದೆ. ಸೊ ನಾನೇನು ಮಾಡ್ತೀನಿ, ಹಳ್ಳಿ ಜನಗಳಿಂದ ತೆಂಗಿನಕಾಯಿನೆಲ್ಲ ಒಟ್ಟು ಮಾಡಿ ನಾನು ಸಿಟಿಗೆ ತಗೊಂಡು ಹೋಗಿ ಮಾರ್ತೀನಿ, ಕರೆಕ್ಟಾ? ಸೊ ಇವನೇನು ಮಾಡ್ತಾನೆ, ನಾನು ಆಪ್ಷನನ್ನು ಬೈ ಮಾಡ್ತೀನಿ, ಬ ತೆಂಗಿನಕಾಯಿಯನ್ನು ಬೈ ಮಾಡ್ತೀನಿ, ತಗೊಂಡೋಗಿ ಸಿಟಿಗೆ ಮಾರ್ತೀನಿ ಅಂತೇಳಿ ಥಿಂಕ್ ಮಾಡ್ತಾನೆ. ಅದೇ ಥರ ಅವನೇನು ಮಾಡ್ತಾನೆ, ಹೈ ರೇಟಿಗೆ ಮಾರುವಂಥ ಪ್ರಯತ್ನನೂ ಅನ್ನಲ್ಲಿ ಮಾಡ್ತಾನೆ. ಆದರೆ ಇವನಿಗೂ ಸಹ ಒಂದು ಟೈಮ್ ಬೌಂಡ್ ರೆಸ್ಟ್ರಿಕ್ಷನ್ ಇದೆ. ಯಾಕೆ, ಅವನ ಟೈಮ್ ಒಳಗೆ ತಗೊಂಡೋಗಿ ಕೊಡಲಿಲ್ಲ ಅಂದರೆ ತೆಂಗಿನಕಾಯಿ ಹಾಳಾಗ್ಬೋದು. ಎಲ್ಲ ತೆಂಗಿನಕಾಯಿ ಹೋಗಲಿಲ್ಲ ಅಂದರೂ ತೆಂಗಿನಕಾಯಿಗಳು ಹಾಳಾಗ್ಬೋದು. ಸೊ ಅದು ಹಾಳಾಗಬಾರ್ದು, ಒಡೆದೋಗ್ಬಾರ್ದು, ಕ್ಲೀನಾಗಿ ತಗೊಂಡೋಗಿ ಕೊಡಲಿಕ್ಕೆ ಅವನಿಗೂ ಒಂದು ಟೈಮ್ ಬಾಂಡ್ ಅನ್ನೋದು ಇದ್ದೇ ಇರುತ್ತೆ. ಈ ರೀತಿ ಇವನ ಥಿಂಕಿಂಗು ನಡೀತಾ ಇರುತ್ತೆ, ಕರೆಕ್ಟಾ? ಅದೆಲ್ಲ ನಡೀತಿರೋದು ಯಾವುದ್ರ ಮುಖಾಂತರ? ಒಂದು ಅಸಂಪ್ಷನ್ ಮುಖಾಂತರ. ಉದಾಹರಣೆಗೆ ಇಲ್ಲಿರೋ ಬೆಕ್ಕು ಅದು ಇಳಿತಾ ಇದೆಯೋ ಅಥವಾ ಹತ್ತುತ್ತಾ ಕೂತಿದೆಯೋ ಅನ್ನೋದನ್ನು ಅಸಂಪ್ಷನ್ ಮಾಡೋದು ಒಬ್ಬೊಬ್ಬರ ಪಾಯಿಂಟ್ ಆಫ್ ವ್ಯೂ ಒಂದೊಂದು ರೀತಿ ಇರ್ಬೋದು. ಒಂದು ಕಾಲು ಕೆಳಗಾಕಿದೆ, ಸೊ ಅದು ಇಳಿತಾ ಇದೆ, ಇಲ್ಲ ಎಲ್ಲ ಕಾಲು ಮೇಲಾಕಿ ಕೊನೆ ಕಾಲು ಎತ್ತುತ್ತಾ ಇದೆ, ಇದು ಇನ್ನೊಬ್ಬರ ಅಸಂಪ್ಷನ್. ಯಾವುದು ಬೇಕಾದ್ರೂ ಆಗಿರ್ಬೋದು, ಇದು ಪ್ರೆಡಿಕ್ಷನ್ ನಡೀತಾ ಇರುತ್ತೆ. ಸೊ ಈ ಪ್ರೆಡಿಕ್ಷನ್ ಮುಖಾಂತರವೇ ಇವತ್ತಿನ ವ್ಯವಹಾರಗಳು, ಮಾರ್ಕೆಟ್ಗಳು ನಡೀತಾ ಇರೋದು. ಹೋಟ್ಲೋನ್ ಏನು ಥಿಂಕ್ ಮಾಡ್ತಾನೆ? ಹೋಟ್ಲೋನ್ ಥಿಂಕ್ ಮಾಡ್ತಾನೆ ರೇಟು ನಾಳೆ ಜಾಸ್ತಿ ಆಗ್ಬೋದು, ನನಗೆ ಕಮ್ಮಿಲಿ ಸಿಗ್ತಿದೆ ಅಂತ. ಅದೇ ಪರ್ಸನ್ ಎ ಥಿಂಕ್ ಮಾಡ್ತಾನೆ, ನಾನು ಕಮ್ಮಿಲಿ ತಂದು ಮಾರ್ಬೋದು, ಯಾವುದೇ ಕಾರಣಕ್ಕೂ ರೇಟ್ ಜಾಸ್ತಿ ಆಗೋದಿಲ್ಲ ಅಂತ ಅವನೊಂದು ಅಸಂಪ್ಷನ್ ಮಾಡ್ತಾನೆ. ಅದೇ ಪರ್ಸನ್ ಬಿ ಏನು ಥಿಂಕ್ ಮಾಡ್ತಾನೆ, ನಾನು ಇಲ್ಲಿಂದ ಕಮ್ಮಿಲಿ ತಗೊಂಡು ಹೋಗಿ ಸಿಟಿಗೆ ಹೋಗಿ ಹೈ ರೇಟಿಗೆ ಮಾರ್ಬೋದು, ನಂಗೆ ಲಾಭ ಜಾಸ್ತಿ ಆಗುತ್ತೆ ಅಂತ ಅವನ ಅಸಂಪ್ಷನ್. ಸೊ ಒಬ್ಬೊಬ್ಬರ ಅಸಂಪ್ಷನ್ ಒಂದೊಂದು ರೀತಿಲಿ ಹೋಗುತ್ತೆ, ಅದೇ ಪ್ರೆಡಿಕ್ಷನ್ ಅಂತ ಕರೀತಾರೆ. ಅದರಿಂದಾಗಿ ಅವ್ರಿಗೆ ಲಾಭ ನಷ್ಟ ಅನ್ನೋದು ಡಿಸೈಡ್ ಆಗುತ್ತೆ, ಕರೆಕ್ಟಾ?
ಸೊ ಈ ಲಾಭ ನಷ್ಟ ಎಲ್ಲ ಡಿಸೈಡ್ ಮಾಡಲಿಕ್ಕೆ ಅವರು ಫಸ್ಟ್ ಏನು ಫೋರ್ಮೋಸ್ಟ್ ಏನು ಮಾಡ್ತಾರೆ, ಹಳೆಯ ಒಂದು ಹಿಸ್ಟ್ರಿ ಅಂದರೆ ಅನುಭವವನ್ನು ತಗೊಳ್ತಾರೆ. ಹಳೆಯಲ್ಲಿ ಏನಾಯಿತು ಅನುಭವ, ಸೊ ಈ ತಿಂಗಳಲ್ಲಿ ನಾವು ತೆಂಗಿನಕಾಯಿ ತಗೊಂಡಿದ್ದ ರೇಟ್ ಯಾವ ತಿಂಗಳಲ್ಲಿ ರೇಟ್ ಜಾಸ್ತಿ ಆಯಿತು, ಅದು ತೆಂಗಿನಕಾಯಿ ರೇಟ್ ಯಾವಾಗೆಲ್ಲ ಜಾಸ್ತಿ ಆಗುತ್ತೆ, ಯಾವಾಗೆಲ್ಲ ಕಮ್ಮಿ ಆಗುತ್ತೆ, ಯಾವಾಗೆಲ್ಲ ಅದಕ್ಕೆ ಡಿಮ್ಯಾಂಡ್ ಬರುತ್ತೆ ಅನ್ನೋದನ್ನು ಒಂದು ಹಳೆಯ ಒಂದು ಹಿಸ್ಟ್ರಿಯನ್ನು ಅಂದರೆ ಪಾಸ್ಟ್ ಹಿಸ್ಟ್ರಿ ನೋಡಿಕೊಂಡು ಅವರೊಂದು ಅನಾಲಿಸಿಸ್ ಮಾಡಿರ್ತಾರೆ, ಕರೆಕ್ಟ್ ಅಲ್ವಾ? ಅಥವಾ ಯಾರ್ದೋ ಒಂದು ಸ್ವಂತ ಅನುಭವ, ಹೋದ ವರ್ಷ ನನಗೆ ಈ ರೀತಿ ಆಗಿತ್ತು, ಈ ವರ್ಷ ಹಿಂಗೆ ಆಗಬಹುದು, ಈ ರೀತಿ ಒಂದು ಅಸಂಪ್ಷನಲ್ಲಿ ಅವ್ರ ಎಕ್ಸ್ಪೀರಿಯನ್ಸು ಮಾಡ್ಕೊಳ್ತಾರೆ. ಅದೇ ಟೈಮಲ್ಲಿ ಈಗಿನ ಕರೆಂಟ್ ಸಿಚುವೇಶನನ್ನು ನೋಡ್ಕೊಬೇಕು. ಅಂದರೆ ಹೋದ ವರ್ಷ ಕೊರೋನಾ ಇರಲಿಲ್ಲ, ಈ ವರ್ಷ ಕೊರೋನಾ ಇರ್ಬೋದು. ಸೊ ಬರೋ ಏನೋ ಒಂದು ರೀಸನ್ಸ್ಗಳು ಬರ್ಬೋದು. ಹೋದ ವರ್ಷ ಹಬ್ಬ ಎಲ್ಲರೂ ಚೆನ್ನಾಗಿ ಆಚರಿಸಿದ್ರು, ಈ ವರ್ಷ ಆಚರಿಸದೇ ಇರ್ಬೋದು. ಅಥವಾ ಏನಾದರೂ ಕಾರಣಕ್ಕೆ ತೆಂಗಿನಕಾಯಿಗಳ ಬೆಲೆ ಜಾಸ್ತಿ ಬೆಳೆದೇ ಇರ್ಬೋದು, ಹವಾಮಾನ ಪ್ರಕೃತಿಯಿಂದಾಗಿ ಚೇಂಜಸ್ ಆಗ್ಬೋದು. ಈ ಪ್ರೆಸೆಂಟ್ ಸಿಚುವೇಶನ್ನು ಅದಕ್ಕೆ ಆ್ಯಡ್ ಆಗುತ್ತೆ. ಅದ್ರ ಮುಖಾಂತರ ಅವರವರ ರಿಸ್ಕ್ ರಿವಾರ್ಡು ಡಿಸೈಡ್ ಆಗುತ್ತೆ. ಸೊ ಅವರಿಗೆ ಎಲ್ಲರೂ ರಿಸ್ಕ್ ತಗೊಂಡಿದ್ದಾರೆ. ಹೋಟ್ಲವನು ಕಮ್ಮಿಲಿ ಸಿಗುತ್ತೆ, ಜಾಸ್ತಿ ಆಗಲ್ಲ ಅಂತ ಒಂದು ರಿಸ್ಕು ಅಗ್ರಿಮೆಂಟ್ ಹಾಕ್ಕೊಂಡಿದ್ದ. ನಾಳೆ ಕಮ್ಮಿ ಆಯ್ತು ಅಂದರೆ ಅವನಿಗೆ ಲಾಸು, ಕರೆಕ್ಟ್ ಅಲ್ವಾ? ಪರ್ಸನ್ ಎ ಥಿಂಕ್ ಮಾಡಿದರೆ ನಂಗೆ ಕಮ್ಮಿಲಿ ಸಿಗುತ್ತೆ ತೆಂಗಿನಕಾಯಿ, ನಲ್ವತ್ತೈದಕ್ಕೆ ಮಾರ್ತೀನಿ ಅಂತ. ಒಂದು ವೇಳೆ ಅವನಿಗೆ ಜಾಸ್ತಿಯೇ ಸಿಗೋದು ಅಂದರೆ ಅವನಿಗೆ ಲಾಸು. ಅದೇ ಥರ ಪರ್ಸನ್ ಬಿ ಏನು ಥಿಂಕ್ ಮಾಡ್ತಾನೆ, ಪೇಟೆಲಿ ಚೆನ್ನಾಗಿ ರೇಟಲ್ಲಿ ಹೋಗ್ಬೋದು ಅಂತ, ಹೋಗಿದ್ದು ಬಂದಿದ್ದು ಖರ್ಚೇ ಸಿಗಲಿಲ್ಲ ಅಂದರೆ ಅವನಿಗೆ ಲಾಸು. ಸೊ ಈ ರೀತಿ ಎಲ್ಲರೂ ರಿಸ್ಕ್ ತಗೊಂಡು ರಿವಾರ್ಡ್ಗೋಸ್ಕರ ವರ್ಕ್ ಮಾಡ್ತಾ ಇರ್ತಾರೆ. ಇದು ಒಂದು ಸೈಕಲ್, ಕರೆಕ್ಟ್ ಅಲ್ವಾ? ಈ ಸೈಕಲಲ್ಲೇ ಮಾರ್ಕೆಟ್ ರನ್ ಆಗ್ತಿರೋದು. ಈಗ ನಮ್ಮ ವಿಷಯಕ್ಕೆ ಬರೋಣ. ಅಂದರೆ ಇದೆಲ್ಲ ಕತೆಗಳು ನಮಗೆ ಯಾಕೆ, ನಾವು ಟ್ರೇಡರ್ಸ್, ನಮಗೂ ಇದಕ್ಕೂ ಅಗತ್ಯವೇ ಇಲ್ಲಲ್ಲ ಅಂತ ಅನಿಸ್ಬೋದು. ಅದೇ ಸ್ಟೋರಿಯನ್ನು ರಿಪೀಟ್ ಮಾಡಿ ಈಗ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋಣ. ಅಂದರೆ ನಮ್ಮ ಒಂದು ರಿಟೇಲರ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡೋಣ. ಅಲ್ಲಿ ಏನಾಗುತ್ತೆ, ಮಾರ್ಕೆಟ್ ಅಂದರೆ ಏನು? ಇಲ್ಲೂ ಸಹ ಎರಡು ರೀತಿಯ ಮಾರ್ಕೆಟಲ್ಲಿ ಎರಡು ರೀತಿ ಜನಗಳಿದ್ದಾರೆ. ಯಾರ್ಯಾರು? ಒಬ್ಬರು ಆಪ್ಷನ್ ಬೈಯರ್ ಇದ್ದಾರೆ, ಇನ್ನೊಬ್ಬರು ಆಪ್ಷನ್ ಸೆಲ್ಲರ್ಸ್ ಇದ್ದಾರೆ. ಆಪ್ಷನ್ ಬೈಯರು ಮತ್ತು ಆಪ್ಷನ್ ಸೆಲ್ಲರು ಸೇರೋ ಜಾಗವನ್ನು ನಾವು ಸ್ಟಾಕ್ ಮಾರ್ಕೆಟ್ ಅಂತ ಕರಿತೀವಿ, ಕರೆಕ್ಟ್ ಅಲ್ವಾ? ಇವ್ರು ಬೈಯರ್ ಏನು ಥಿಂಕ್ ಮಾಡ್ತಾನೆ, ಕಮ್ಮಿ ರೇಟಲ್ಲಿ ತಗೊಂಡು ಜಾಸ್ತಿ ರೇಟಿಗೆ ಮಾರಿ ನಾನು ಲಾಭ ಮಾಡಬೇಕು ಅಂತ ಥಿಂಕ್ ಮಾಡೋನು ಆಪ್ಷನ್ ಬೈಯರ್. ಅದೇ ಆಪ್ಷನ್ ಸೆಲ್ಲರ್ ಏನು ಥಿಂಕ್ ಮಾಡ್ತಾನೆ, ಜಾಸ್ತಿ ರೇಟಿಗೆ ಮಾರಿ ಕಮ್ಮಿ ರೇಟಲ್ಲಿ ಬೈ ಮಾಡಬೇಕು ಅಂತ ಥಿಂಕ್ ಮಾಡೋನು option seller. Seller first sell ಮಾಡಿ ಮತ್ತೆ ಬೈ ಮಾಡ್ತಾನೆ. ಆಪ್ಷನ್ ಬೈಯರ್ ಫಸ್ಟ್ ಬೈ ಮಾಡಿ ಆಮೇಲೆ ಸೆಲ್ ಮಾಡ್ತಾನೆ. ಇಬ್ಬರಲ್ಲೂ ಒಂದಕ್ಕೆ ಮಾತ್ರ ಕಾಮನ್ನು, ಕಮ್ಮಿ ರೇಟಲ್ಲಿ ತಗೊಬೇಕು, ಜಾಸ್ತಿ ರೇಟಿಗೆ ಮಾರಬೇಕು ಅನ್ನೋ ಮೈಂಡ್ಸೆಟ್, ಕರೆಕ್ಟ್ ಅಲ್ವಾ? ಈ ಮೈಂಡ್ಸೆಟ್ಟಲ್ಲಿ ಅವ್ರು ವರ್ಕ್ ಆಗ್ತಾರೆ. ಆದರೆ ಅದೆಲ್ಲ ಡಿಸೈಡ್ ಆಗೋದು ಒಮ್ಮೊಮ್ಮೆ ಬೈಯರ್ಸ್ ವಿನ್ ಆಗೋದು, ಒಮ್ಮೊಮ್ಮೆ ಸೆಲ್ಲರ್ಸ್ ವಿನ್ ಆಗೋದು is A common ಆಗಿರ್ತದೆ. ಒಮ್ಮೆ ಆಪ್ಷನ್ ಸೆಲ್ಲರು ವಿನ್ ಆಗ್ಬೋದು, ಒಮ್ಮೊಮ್ಮೆ ಆಪ್ಷನ್ ಸೆಲ್ಲರು ಸೋಲ್ಬೋದು, ಕರೆಕ್ಟ್ ಅಲ್ವಾ? ಹಾಗೆ ನೋಡಿದಾಗ ಇವ್ರದ್ದೆಲ್ಲ ಡಿಸಿಷನ್ ನಡೀತಿರೋದು ಪ್ರೈಸ್ ಮೇಲೆ. ಅದಕ್ಕೆ ನಾವು ಪ್ರೈಸ್ ಆ್ಯಕ್ಷನ್ ನೋಡಬೇಕು, ಪ್ರೈಸ್ ಆ್ಯಕ್ಷನ್ ಪ್ರೈಸಿನ ಆ್ಯಕ್ಷನ್ ನೋಡಬೇಕು ಅಂತ. ಆ ಪ್ರೈಸಿನ ಆ್ಯಕ್ಷನ್ ಹೆಂಗೆ ಗೊತ್ತಾಗುತ್ತೆ? ಪ್ರೈಸಿನ ಆ್ಯಕ್ಷನ್ ಡಿಮ್ಯಾಂಡ್ ಮುಖಾಂತರ ಗೊತ್ತಾಗುತ್ತೆ. ಅಂದರೆ Market ಬೆಳಿಬೇಕು ಅಂತ ಡಿಮ್ಯಾಂಡ್ ಮಾಡಿದರೆ ಯಾವುದೇ ಕಾರಣಕ್ಕೂ ಪ್ರೈಸ್ ಎಷ್ಟೇ ಜಾಸ್ತಿ ಆದರೂ ತಗೊಂಡು ಹೋಗ್ತಾ ಇರ್ತಾರೆ. ಈಗ ನಾವು ಈಗ ಆಪ್ಷನನ್ನು ಉದಾಹರಣೆಗೆ ನಾವು ಆಪ್ಷನ್ ಬೈಯರ್ ಅಂತ ಇಟ್ಕೊಳ್ಳೋಣ. ನಾವು ಒಂದು ಇಪ್ಪತ್ತು ರೂಪಾಯಿಗೆ ಯಾವುದೋ ಒಂದು ಸ್ಟ್ರೈಕ್ ಪ್ರೈಸನ್ನು ಬೈ ಮಾಡಿದ್ದೀವಿ. ಬೈ ಮಾಡಿ ನಾವು ಜಾ ನಮ್ಗೆ ನಲ್ವತ್ತು ರೂಪಾಯಿ ಟ್ವೆಂಟಿ ಪಾಯಿಂಟ್ಸ್ ಬಂದು ನಲ್ವತ್ತು ರೂಪಾಯಿ ಆಯಿತು ಅಂತ ನಾವು ಸೆಲ್ ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಸೆಲ್ ಮಾಡಬೇಕಂತ ನಾವು ಡಿಸೈಡ್ ಮಾಡಿದಾಗ ಅಲ್ಲಿ ಯಾರೋ ಒಬ್ಬರು ಬೈ ಮಾಡ್ತಿದ್ದಾರಲ್ಲ. ಸೊ ನಾವು ಸೆಲ್ ಮಾಡ್ಬೇಕಾದ್ರೆ ನಮಗೆ ಹೈ ರೇಟ್ ಅಂತ ಕಾಣೋದು ಇನ್ನೊಬ್ಬನಿಗೆ ಅದು ಲೋ ರೇಟ್ ಆಗಿರ್ಬೋದು. ಸೊ ಹೈ ಲೋ ಡಿಸೈಡ್ ಆಗೋದು ಡಿಮ್ಯಾಂಡ್ ಮುಖಾಂತರ. ಅವನಿಗೆ ಡಿಮ್ಯಾಂಡ್ ಇತ್ತಂದರೆ ಅದು ಲೋನೇ, ಅವನಿಗೆ ಡಿಮ್ಯಾಂಡ್ ಇಲ್ದಿದ್ರೆ ಅದು ಹೈಯೇ, ಕರೆಕ್ಟ್ ಅಲ್ವಾ? ಸೊ ಅದರಿಂದಾಗಿ ಇಲ್ಲೂ ಸಹ ಪ್ರೈಸ್ ಜಾಸ್ತಿ ಆದಾಗ ಡಿಮ್ಯಾಂಡ್ ಕಮ್ಮಿ ಆಗುತ್ತೆ, ಡಿಮ್ಯಾಂಡ್ ಜಾಸ್ತಿ ಆದಾಗ ಪ್ರೈಸ್ ಕಮ್ಮಿ ಆಗುತ್ತೆ. ಇದು ಕಾಮನ್ ಆಗಿ ನಡೆಯುವಂಥ ಒಂದು ಪ್ರಕ್ರಿಯೆ, ಓಕೆನಾ? ಇದೇ ಎಕ್ಸಾಂಪಲ್ ತೆಂಗಿನಕಾಯಿ ಎಕ್ಸಾಂಪಲ್ನ ನಾವು ತಗೊಳ್ಳೋಣ. ಸೊ ತೆಂಗಿನಕಾಯಲ್ಲಿ ಏನು, ತೆಂಗಿನಕಾಯಿಗೆ ಡಿಮ್ಯಾಂಡ್ ಇದೆ ಎಲ್ಲಿ, ಹೋಟ್ಲಲ್ಲಿ. ಸೊ ಇದು ಒಂದು ಆಪರ್ಚುನಿಟಿ. ನಾವು ಇದು ಸ್ಟ್ರೈಕ್ ಪ್ರೈಸ್ ಅಂತ ತಿಳ್ಕೊಳ್ಳೋಣ. ಇದು ಆಪರ್ಚುನಿಟಿನ ಇದಕ್ಕೊಂದು ಪ್ರೀಮಿಯಂ ಅಂತ ಫಿಕ್ಸ್ ಮಾಡ್ತಾರೆ ಐವತ್ತು ರೂಪಾಯಿ, ಓಕೆನಾ ಫ್ರೆಂಡ್ಸ್? ನಾನು ಟೆಕ್ನಿಕಲ್ ಟರ್ಮ್ಸನ್ನು ಆದಷ್ಟು ಕಮ್ಮಿ ಮಾಡಿ ಜನರಲ್ ಆಗಿ ನಾವು ಹಾಡು ಭಾಷೆಯಲ್ಲಿ ಹೇಗೆ ಅರ್ಥ ಮಾಡ್ಕೊಬೋದು ಅನ್ನೋ ರೀತಿಯಲ್ಲಿ ನಾನು ಇದನ್ನು ಪ್ರಯತ್ನ ಪಟ್ಟು ಮಾಡ್ತಿದ್ದೀನಿ. ಇದು ಸರಿ ತಪ್ಪು ಸೆಕೆಂಡರಿ, ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಈಸಿ ಆಗುತ್ತಾ ಅಂತ ಒಂದು ಪ್ರಯತ್ನ ಅಷ್ಟೇ. ಸರಿ ಅನಿಸಿದ್ರೆ ನೀವು ಲೈಕ್ ಮಾಡಿ, ಸರಿ ಅನಿಸ್ಲಿಲ್ಲ ಅಂದರೆ ಪರವಾಗಿಲ್ಲ, ನೀವು ಕಮೆಂಟಲ್ಲಿ ತಿಳಿಸಿ, ನಾವು ಇನ್ನೂ ಸ್ವಲ್ಪ ಇಂಪ್ರೂವೈಸ್ ಮಾಡ್ಕೊಳ್ತೀವಿ, ಓಕೆನಾ? ಸೊ ಈಗ ಸ್ಟ್ರೈಕ್ ಪ್ರೈಸ್ ಐವತ್ತು ರೂಪಾಯಿ ಫಿಕ್ಸ್ ಆಗಿದೆ. ಸೊ ಈಗ ಇಲ್ಲ ಆಪರ್ಚುನಿಟಿ ಕಾಣ್ತಿದೆ ಯಾರಿಗೆ? ಆಪ್ಷನ್ ಬೈಯರ್ಗೂ ಕಾಣ್ತಿದೆ, ಆಪ್ಷನ್ ಸೆಲ್ಲರ್ಗೂ ಕಾಣ್ತಿದೆ. ಆಪ್ಷನ್ ಬೈಯರ್ ಏನು ಥಿಂಕ್ ಮಾಡ್ತಾನೆ, ಐವತ್ತು ರೂಪಾಯಿಗೆ ಇದೆ, ಸೊ ಈಗ ನನ್ನ ಹತ್ರ ಎರಡು ಆಪ್ಷನ್ ಇದೆ, ಬೈ ಮಾಡಿ ಜಾಸ್ತಿ ಸೆಲ್ ಮಾಡೋಣ ಅಂತ. ಸೆಲ್ಲರ್ ಏನು ಥಿಂಕ್ ಮಾಡ್ತಾರೆ, ಐವತ್ತು ರೂಪಾಯಿ ಹೋಗಿ ಆಯಿತು, ಇನ್ನು ಅದು ಜಾಸ್ತಿ ಹೋಗೋದಿಲ್ಲ, ಕಮ್ಮಿಗೆ ಹೋಗುತ್ತೆ, ಇಲ್ಲಿಂದ ನಾವು ಅಗ್ರಿಮೆಂಟ್ ಮಾಡ್ಕೊಂಡು ಕೆಳಗೆ ಹೋಗಿ ಕಮ್ಮಿ ತಗೊಂಬರೋಣ ಅಂತ, ಕರೆಕ್ಟ್ ಅಲ್ವಾ? ಅದೇ ರೀತಿ ಇಬ್ಬರೂ ಥಿಂಕ್ ಮಾಡ್ತಾರೆ. ಆಪ್ಷನ್ ಎ ಪರ್ಸನ್ ಏನು, ಪರ್ಸನ್ ಬಿನು ಇಬ್ಬರು ಥಿಂಕ್ ಮಾಡ್ತಾರೆ. ಈಗ ಪರ್ಸನ್ ಎ ಏನು ಥಿಂಕ್ ಮಾಡ್ತಾನೆ, ಈ ಸ್ಟ್ರೈಕ್ ಪ್ರೈಸ್ ಐವತ್ತು ರೂಪಾಯಿಲಿದೆ, ಯಾವುದೇ ಕಾರಣಕ್ಕೂ ಅದು ಮೇಲೋಗೋದಿಲ್ಲ, ಸೊ that ನಾನು ಇದನ್ನು ಡೀಲ್ ಮಾಡ್ಕೊಳ್ತೀನಿ, ಸೆಲ್ ಮಾಡಿ ಇದಕ್ಕಿಂತ ಕಮ್ಮಿ ಬರ್ಬೇಕಾದ್ರೆ ನಾನು ಬೈ ಮಾಡ್ತೀನಿ ಅಂತ ಕೂತ್ಕೊಳ್ತಾನೆ ಆಪ್ಷನ್ ಸೆಲ್ಲರ್. ಸೊ ಅವನು option selling ಕಾಯ್ತಾ ಇರ್ಬೇಕಾದ್ರೆ ಅವನಿಗೆ ಕಮ್ಮಿಲಿ ಸಿಗಬೇಕು, ಅದಕ್ಕೋಸ್ಕರ ಕಾಯ್ತಿರ್ತಾನೆ. ಅದು ಅವನಿಗೆ ಸಿಗಲಿಕ್ಕೆ ಕೊನೆ ಅವಕಾಶ ಯಾವಾಗ, ಎಕ್ಸ್ಪೈರಿ ಒಳಗೆ ಅದು ಮುಗಿಸ್ಬೇಕು. ಎಕ್ಸ್ಪೈರಿ ಒಳಗೆ ಮುಗಿಸಿದ್ರೆ ಮಾತ್ರ ಅವನಿಗೆ ಅದು ಪ್ರಾಫಿಟ್. ಅದಕ್ಕಿಂತ ಮುಂಚೆ ಏನಾದರೂ ಪ್ರೈಸ್ ಜಾಸ್ತಿ ಆಯ್ತಂದರೆ ಅವನಿಗೆ ಲಾಸು, ಕರೆಕ್ಟ್ ಅಲ್ಲ? ಇದು option seller point of view. ಅದೇ ಆಪ್ಷನ್ ಬೈಯರ್ ಏನು ಥಿಂಕ್ ಮಾಡ್ತಾನೆ, ಆಪ್ಷನ್ ಬೈಯರ್ ಏನು ಥಿಂಕ್ ಮಾಡ್ತಾನೆ, ಇದು ಅವಕಾಶವನ್ನು ನಾನು ಹಳ್ಳೀಲಿ ಆಲ್ರೆಡಿ ನನಗೆ ಕಮ್ಮಿಲಿ ಸಿಗ್ತಿದೆ, ನಾನು ತಗೊಂಡೋಗಿ ಪೇಟೆಯಲ್ಲಿ ಮಾರ್ತೀನಿ ಅಂದರೆ ಐವತ್ತು ರೂಪಾಯಿ ಅದು ನನ್ನ ಕಮ್ಮಿಲಿ ಸಿಗ್ತಿದೆ, ನಾನು ಹೋಗಿ ಹೈ ರೇಟಿಗೆ ಬರೋವರೆಗೆ ಕಾದು ಸೆಲ್ ಮಾಡ್ತೀನಿ ಅಂತ ಥಿಂಕ್ ಮಾಡ್ಕೊಂಡು ಹೋಗ್ತಾನೆ. ಅದಕ್ಕೋಸ್ಕರ ಎಲ್ಲ ರೀತಿಯದು ಬೈ ಮಾಡಿ ಕೂತ್ಕೊಂಡು ಹೈ ರೇಟಿಗೋಸ್ಕರ ಕಾಯ್ತಾ ಕೂತಿರ್ತಾನೆ, ಕರೆಕ್ಟ್ ಅಲ್ವಾ?
ಅವನಿಗೂ ಸಹ ರಿಸ್ಕ್ ಇದೆ. ಏನು, ಅವನು ಟೈಮ್ ಬಾಂಡ್ ಎಕ್ಸ್ಪೈರಿ ಒಳಗೆ ಕಂಪ್ಲೀಟಾಗಿ ಒಂದು ಲಾಭ ಮಾಡಲಿಲ್ಲ ಅಂತಾದರೆ ಆ ಎಕ್ಸ್ಪೈರಿ ಅದು ಝೀರೋ ಆಗಿ ಹೋಗುತ್ತೆ, ಕರೆಕ್ಟ್ ಅಲ್ಲ? ಆ ಸ್ಟ್ರೈಕ್ ಪ್ರೈಸು ಝೀರೋ ಆಗಿ ಹೋಗುತ್ತೆ, ಅವನಿಗೆ ಲಾಸ್ ಆಗ್ಬೋದು, ಕರೆಕ್ಟಾ? ಸೊ ಅವನಿಗೂ ಟೈಮ್ ಬಾಂಡ್ ಅಂದರೆ ತೆಂಗಿನಕಾಯಿ ಹಾಳಾಗ್ಬೋದು. ಎಲ್ಲ ತೆಂಗಿನಕಾಯಿ ಹಾಳಾಗಿದ್ರೆ ಒಂದು ಇಪ್ಪತ್ತು ಮೂವತ್ತು ತೆಂಗಿನಕಾಯಿ ಹಾಳಾಯ್ತು ಅಂತ ಹೇಳಿದ್ರು ಅವನಿಗೆ ಅದರಲ್ಲಿ ಲಾಸ್ ಬರ್ಬೋದು, ಕರೆಕ್ಟ್ ಅಲ್ವಾ? ಅಂದರೆ ಇಂಟ್ರೆನ್ಸಿಕ್ ವ್ಯಾಲ್ಯೂ ಅನ್ನೋದು ಪಕ್ಕ, ಇಷ್ಟು ಹಾಳಾದರೂ ನನ್ನ ಅಸ್ಲಿಗೆ ಏನು ತೊಂದರೆ ಆಗಲ್ಲ ಅಂತ ಹೇಳೋದು ಇಂಟ್ರೆನ್ಸಿಕ್ ವ್ಯಾಲ್ಯೂ. ಟೈಮ್ ವ್ಯಾಲ್ಯೂ ಅನ್ನೋದು ಏನು, ಕೊಳ್ತೋಗಿರೋ ತೆಂಗಿನಕಾಯಿ, ಎಷ್ಟು ತೆಂಗಿನಕಾಯಿ ಕೊಳ್ತೋಯ್ತು ಅದು ಒಂದು ಟೈಮ್ ವ್ಯಾಲ್ಯೂ, ಕರೆಕ್ಟಾ? ಈ ರೀತಿಯಲ್ಲಿ ಅವನು ಒಂದು ಥಿಂಕ್ ಮಾಡೋನು ಆಪ್ಷನ್ ಬೈಯರ್, ಕರೆಕ್ಟಾ? ಈಗ ಎಲ್ಲ ನಡೀತಿರೋದು ಯಾವುದರಲ್ಲಿ, ಪ್ರೆಡಿಕ್ಷನಲ್ಲಿ. ಆಪ್ಷನ್ ಬೈಯರ್ ಒಂದು ರೀತಿ ಥಿಂಕ್ ಮಾಡ್ತಾನೆ, option seller ಒಂದು ರೀತಿ ಥಿಂಕ್ ಮಾಡ್ತಾನೆ, ಸಿಚುವೇಶನ್ ಸೇಮ್ ಇರುತ್ತೆ. ಸೊ ಸಿಚುವೇಶನ್ ಸೇಮು, ನೋಡೋರ ದೃಷ್ಟಿ ಎರಡು ರೀತಿಯಲ್ಲಿ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದರಿಂದಾಗಿ ಅದು ಮಾರ್ಕೆಟಲ್ಲಿ ಅಪ್ ಆ್ಯಂಡ್ ಡೌನ್ ಅನ್ನೋದು ಕಾಮನ್ ಆಗುತ್ತೆ. ಅದು ಒಬ್ಬೊಬ್ಬರಿಗೆ ಪ್ರಾಫಿಟ್ಟು, ಒಬ್ಬೊಬ್ಬರಿಗೆ ಲಾಸ್ ಬರುತ್ತೆ. ಸಿಚುವೇಶನ್ ಮಾತ್ರ ಸೇಮ್ ಟು ಸೇಮ್ ಇರುತ್ತೆ. ಸೊ ಈ ಸಿಚುವೇಶನಿಂದ ಹೊರಗೆ ಬರಬೇಕಂದ್ರೆ ಏನು ಮಾಡಬೇಕು, ಅವರು ಬ್ಯಾಕ್ ಟೆಸ್ಟಿಂಗ್ ಮಾಡಿಕೊಂಡು ಅಲ್ಲಿರುವಂಥ ನಡೆದಂಥ ಘಟನೆಗಳು, ಈ ರೇಟಿಗೆ ಬಂದಾಗ ಏನಾಗಿತ್ತು, ಈ ಸ್ಟ್ರೈಕ್ ಪ್ರೈಸ್ ಏನಾಗಿತ್ತು ಅನ್ನೋ ಥಿಂಕಿಂಗ್ ಮಾಡ್ತಾರಲ್ಲ, ಬ್ಯಾಕ್ ಟೆಸ್ಟಿಂಗ್ ಮಾಡ್ತಾರೆ, ಕೋರ್ಸ್ ಕಂಪ್ಲೀಟ್ ಮಾಡಿ ಕಲಿತಾರೆ, ಅದರಲ್ಲಿ ಏನು ಹೊಸ ಹೊಸ ವಿಚಾರಗಳನ್ನು ತಿಳ್ಕೊಳ್ತಾರೆ. ಇದು ಹಿಸ್ಟ್ರಿ, ಅವರೆಲ್ಲ ಅನುಭವ ಪಡೆಯೋದು, ಅದರಿಂದಾಗಿ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅವ್ರಿಗೆ. ಆ ಎಕ್ಸ್ಪೀರಿಯನ್ಸ್ ಇಟ್ಕೊಂಡು ಫಾರ್ವರ್ಡ್ ಟೆಸ್ಟಿಂಗ್ ಮಾಡ್ತಾರೆ, ಇದು ಈ ರೀತಿ ಆಗುತ್ತಾ, ಆಗ್ತಿದೆಯಾ, ಇದು ಏನಾರು ಬೆನಿಫಿಷಿಯಲ್ ಇದೆಯಾ ಅಂತ ನೋಡ್ತಾರೆ. ಜೊತೆಗೆ ಕರೆಂಟ್ ಸಿಚುವೇಶನನ್ನು ನೋಡ್ತಾರೆ. ಹಳೆಯ ಗಂಡನ ಪಾದವೇ ಗತಿ ಅಂತ ಕೂತ್ಕೊಳ್ಳೋದಿಲ್ಲ. ಅಂದರೆ ಈಗಿನ ಹೊಸ ಹೊಸ ಸಂಗತಿಗಳನ್ನು ತಿಳ್ಕೊಬೇಕು, ಅಪ್ಡೇಟ್ ಮಾಡ್ಕೊಬೇಕು, ಈಗಿನ ಒಂದು ಆಲ್ಗೋ ಟ್ರೇಡಿಂಗಿಗೆ ನಾವು ಸೆಟ್ ಆಗಬೇಕು. ಈ ರೀತಿಯೆಲ್ಲ ಇದ್ದಾಗ ಕಾಂಪಿಟೇಟರ್ ಬಗ್ಗೆ ಕರೆಕ್ಟ್ ತಿಳ್ಕೊಬೇಕು. ಈ ರೀತಿ ಅಪ್ಗ್ರೇಡೇಷನ್ ಆಗ್ತಾ ಹೋಗ್ತಾರೆ, ಕೋರ್ಸ್ ಟು ಕೋರ್ಸ್ ಕಲಿತಾ ಹೋಗ್ತಾರೆ, ಮುನ್ನುಗ್ತಾ ಇರ್ತಾರೆ, ಕರೆಕ್ಟ್ ಅಲ್ವಾ? ಈ ರೀತಿ ಎಲ್ಲ ಮಾಡಿ ಕೊನೆಗೆ ಅವರ ಒಂದು ರಿಸ್ಕ್ ರಿವಾರ್ಡನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಎಷ್ಟು ರಿಸ್ಕ್ ತಗೊಳ್ಳಿಕ್ಕಾಗುತ್ತೆ, ಎಷ್ಟು ರಿವಾರ್ಡ್ ನನಗೆ ಸಿಗುತ್ತೆ ಅಂತ ಒಂದು ಕ್ಯಾಲ್ಕುಲೇಷನ್ ಮಾಡಿ ಒಂದು ಕ್ಯಾಲ್ಕುಲೇಟೆಡ್ ಫಾರ್ಮುಲಾ ಮುಖಾಂತರ ಯಾರು ಮಾಡ್ತಾರೋ ಅವರು ಸಕ್ಸಸ್ ಆಗ್ತಾರೆ. ಇದೇ ಸರ್ಕಲನ್ನು ಅವ್ರು ಪದೇ ಪದೇ ಮಾಡೋದ್ರಿಂದಾಗಿ ಅವ್ರು ಸಕ್ಸಸ್ಫುಲ್ ಆಗ್ತಾರೆ, ಸಕ್ಸಸ್ಫುಲ್ ಟ್ರೇಡರ್ ಆಗ್ತಾರೆ. ಸೊ ನೀವು ಆಪ್ಷನ್ ಬೈಯರ್ ಆಗ್ತಿರೋ, option seller ಆಗ್ತಿರೋ ಅದು ನಿಮಗೆ ಪಾಯಿಂಟ್ ಆಫ್ ವ್ಯೂ. ಆದರೆ ಎರಡು ಜನಕ್ಕೂ ಕಾಮನ್ ಆಗಿರೋದು ಏನು ಗೊತ್ತಾ? ಕಮ್ಮಿ ರೇಟಲ್ಲಿ ತಗೊಬೇಕು, ಜಾಸ್ತಿ ರೇಟಿಗೆ ಮಾರಬೇಕು. ಎಲ್ಲಿ ಕಮ್ಮಿ ರೇಟಲ್ಲಿ ಸಿಗುತ್ತೆ ಅನ್ನೋದು ನಮ್ಗೆ ಗೊತ್ತಿರಬೇಕು, ಎಲ್ಲಿ ಜಾಸ್ತಿ ರೇಟಿಗೆ ಮಾರಬೇಕು ಅಂತಲೂ ಗೊತ್ತಿರಬೇಕು. ಇನ್ನೂ ಜಾಸ್ತಿ ರೇಟ್ ಹೋಗುತ್ತೆ ಅಂತ ಕಾದು ಲಾಸ್ ಮಾಡ್ಕೊಳ್ಳಬಾರ್ದು, ಇದಕ್ಕಿಂತನೂ ಕಮ್ಮಿ ರೇಟ್ ಸಿಗುತ್ತೆ ಅಂತ ಕಾದು ಸಹ ಲಾಸ್ ಮಾಡ್ಕೊಬಾರ್ದು. So exact entry, exact exit, ಆಮೇಲೆ ಸ್ಟಾಪ್ ಲಾಸ್ ಕೊಡಲಿಕ್ಕೆ ಕರೆಕ್ಟ್ ಜಾಗ ಗೊತ್ತಿತ್ತಂತಾದರೆ ಅವರು ಸಕ್ಸಸ್ಫುಲ್ ಆಗ್ತಾರೆ. ಸೊ ಅಂಥ ಜಾಗವನ್ನು ತಿಳಿಸಿಕೊಡುವಂಥ ಪ್ರಯತ್ನ Coastal Traders ಅವ್ರು ನಾವು ಮಾಡ್ತಾಯಿದ್ದೀವಿ. ಎಕ್ಸಾಕ್ಟ್ ಎಂಟ್ರಿ, ಎಕ್ಸಿಟ್ಟು, ಸ್ಟಾಪ್ ಲಾಸನ್ನು ತೋರಿಸ್ಕೊಟ್ಟು ನಿಮ್ಮನ್ನು ಪ್ರಾಫಿಟಬಲ್ ಆಗಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ನೀವು ಮಾಡಬೇಕಾಗಿದ್ದು ಇಷ್ಟೇ, ನಮ್ಮೊಟ್ಟು ಕೈ ಜೋಡಿಸಿ ನಮ್ಮ ಕೋರ್ಸನ್ನು ಕಂಪ್ಲೀಟ್ ಮಾಡಿ. ಸೊ ಅದ್ರ ಜೊತೆಗೆ ನೀವು ಸ್ವಲ್ಪ ನಾಲೆಜ್ ತಗೊಳ್ತೀರಿ, ಅದನ್ನು ಫಾರ್ವರ್ಡ್ ಟೆಸ್ಟಿಂಗು ಮಾಡಿ, ಧೈರ್ಯ ತಗೊಳ್ಳಿ, ಜೊತೆಗೆ ಟ್ರೇಡಿಂಗ್ ಮಾಡಿ, ಸಕ್ಸಸ್ಫುಲ್ಲಾಗಿ ನಿಮ್ಮೆಲ್ಲ ಪ್ರಾಬ್ಲಮ್ಮು, ನಿಮ್ಮೆಲ್ಲ ಡ್ರೀಮನ್ನು ಫುಲ್ಫಿಲ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತೀನಿ. ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟನ್ನು ತಿಳಿಸಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you friends, thank you very much.